ಇದನ್ನು ರಚಿಸಿ ನಮ್ಮ ಜಾಮಿಯಾ ಮಸೀದಿಯ ಪರವಾಗಿ ನಾವು ಒಂದು ಮನವಿಯನ್ನು ಮಾಡಲಿದ್ದೇವೆ. ಈ ಮನವಿಯು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರು ಹಾಗೂ ರಾಷ್ಟ್ರಪತಿಯವರಿಗೆ ತಲುಪಿಸುವ ಕೆಲಸ ನಮ್ಮಿಂದ ಆಗಬೇಕಾಗಿದೆ. ದಯಮಾಡಿ ತಾವೆಲ್ಲರೂ ತಮ್ಮ ಕೈ ಕೈಯನ್ನು ಹಿಡಿದು ಸರಪಳಿಯಂತೆ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಹಾಗೆಯೇ ನಮ್ಮ ಜಾಮಿಯಾ ಮಸೀದಿಯ ಎಲ್ಲ ಸದಸ್ಯರು ಇಲ್ಲಿ ಹಾಜರಿದ್ದು ಈ ಕಾರ್ಯಕ್ರಮದಲ್ಲಿ ನಿಂತಿದ್ದಾರೆ. ತಮಗೆಲ್ಲರಿಗೂ ಶುಭಾಶಯ ಹಾಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇದು ಘೋಷಣೆ ಕೂಗುವ ಪ್ರತಿಭಟನೆ ಅಲ್ಲ, ಮೌನವಾಗಿ ಹ್ಯೂಮನ್ ಚೈನ್ ಏನೇ ಮಾನವ ಸರಪಳಿ ರಚಿಸಿ ನಮ್ಮ ಪ್ರತಿಭಟನೆಯನ್ನು ತೋರಿಸುವ ಕಾಲ. ದಯವಿಟ್ಟು ಯಾರು ಘೋಷಣೆ ಕೂಗಬಾರದಾಗಿ ವಿನಂತಿ. ಚೈನ್ ಮಾಡಿ, थोड़ा हाथ हाथ पकड़ के चेन करो प्लीज, चेन का सिस्टम थोड़ा लंबा, जरा ज्यादा दूर जाना बोल के नहीं, जगह बस होता नहीं, थोड़ा थोड़ा हाथ पकड़े, हाथ।